ವಿದ್ಯಾರ್ಥಿಗಳೇ, ರೇಖೆಗಳು ಮತ್ತು ಕೋನಗಳಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿ ಎರಡನೇ ಲೆಕ್ಕವನ್ನು ನೋಡೋಣ. ಚಿತ್ರ ಮೂರು ಪಾಯಿಂಟ್ ಒಂದು ನಾಲ್ಕರಲ್ಲಿ ಎಕ್ಸ್ ವೈ ಹಾಗೂ ಎಮ್ ಎನ್ ಸರಳ ರೇಖೆಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಆ್ಯಂಗಲ್ ಪಿ ಓ ವೈ ಎಷ್ಟು ಡಿಗ್ರಿ ಇದೆ? ನೈಂಟಿ ಡಿಗ್ರಿ ಇರ್ತಕ್ಕಂಥದ್ದು. ಎಷ್ಟು ಡಿಗ್ರಿ ಬರುತ್ತೆ? ತೊಂಬತ್ತು ಡಿಗ್ರಿ ಇದೆ. ಮತ್ತು ಎ is to B ಅಂದರೆ A is to B is equal to two is to three ಆದರೆ ಸಿ ಬೆಲೆಯನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಇಲ್ಲಿ ಸಿ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ನಾವೇನು ಮಾಡ್ಕೊಳ್ಳೋಣ, ಫಸ್ಟ್ ಬಂತು ನಮಗೆ ಗೊತ್ತಿರೋ ಹಾಗೆ ಎ ಬೆಲೆ, ಬಿ ಬೆಲೆ ಮತ್ತು ನೈಂಟಿ ಡಿಗ್ರಿ ಬೆಲೆ, ಇವುಗಳಲ್ಲಿ ಫಸ್ಟ್ ಬಂತು ಎ ಇಷ್ಟು ಬಿಯಲ್ಲಿ ತಗೊಳ್ತಕ್ಕಂಥದ್ದು, ಎ ಬೆಲೆ ಎಷ್ಟು ಬಿ ಬೆಲೆ ಎಷ್ಟು ಅಂತಂದೇಳಿ ಫಸ್ಟ್ ನೋಡ್ಕೊಳ್ಳೋಣ. ಅದಾದ ಮೇಲೆ ನಾವು ಉಳಿದಿರ್ತಕ್ಕಂಥವುಗಳನ್ನು ತಗೊಳ್ತಕ್ಕಂಥದ್ದು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಲ್ಲಿ ಏನಿದೆ ಫಸ್ಟ್ ಬಂತು ಎಕ್ಸ್ ವೈ ಮತ್ತು ಎಮ್ ಎನ್ ರೇಖೆಗಳು ಓ ಬಿಂದುವಿನಲ್ಲಿ ಸಂಧಿಸಿವೆ. ಹಾಗೆಯೇ angle P O Y is equal to ಎಷ್ಟು ಡಿಗ್ರಿ ಇದೆ? ನೈಂಟಿ ಡಿಗ್ರಿ ಇದೆ. A is to B is equal to ಎಷ್ಟಿದೆ ನಮ್ಮದು? ಟೂ is to three ಇದೆ. ಒಂದು ಹಾಗಿದ್ಮೇಲೆ A is to B is equal to two is to three ಆದರೆ ಇಲ್ಲಿ ಆಲ್ರೆಡಿ ಸರಳ ರೇಖೆ ಅಂತ ತಗೊಂಡಿರೋದ್ರಿಂದ ಈ ಮೂರು ಸೇರಿದರೆ ಸರಳ ಯುಗ್ಮದ ಪ್ರಕಾರ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ನೂರ ಎಂಬತ್ತು ಡಿಗ್ರಿ ಆಗಿಬಿಡ್ತು ಅಂದರೆ A plus B A plus B ಅನ್ನೋ ಬೆಲೆಯನ್ನು ತಗೊಂಡು ನಾವು ಈ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ಆದರೆ ಬಿ ಬೆಲೆಯನ್ನು ಕಂಡುಹಿಡಿಬೇಕಿಂತ ಮುಂಚೆ ನೋಡೋಣ ಏನಾಗಿದೆ. ಸರಳ ಯುಗ್ಮದ ಪ್ರಕಾರ ಅಥವಾ ಸಿದ್ಧಾಂತದ ಪ್ರಕಾರ ಯಾವುದು ಎಕ್ಸ್ ವೈ ಸರಳ ರೇಖೆ ಇದೆ. Angle B plus angle A plus ninety degree ಇದೆ. Ninety degree is equal to ಎಷ್ಟು ಡಿಗ್ರಿ ಆಯಿತು? ಒನ್ ಏಯ್ಟಿ ಡಿಗ್ರಿ ಆಯಿತು. ಅಲ್ಲಿಗೆ angle B plus angle A is equal to one eighty degree minus ninety degree. Angle B plus angle A is equal to ಎಷ್ಟು ಡಿಗ್ರಿ ಆದಂಗೆ ಆಯ್ತು ಹಂಗಾದರೆ ನೈಂಟಿ ಡಿಗ್ರಿ ಆಯಿತು. ಒಂದು ಹಾಗಿದ್ಮೇಲೆ ನಮಗೆ ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲಿ ಅನುಪಾತ ಅನುಪಾತ ಏನಿದೆ A is to B is equal to two is to three. ಅಂದರೆ ಇವೇ ಫಸ್ಟು ಎ ಕೋನ ಎಷ್ಟು, ಬಿ ಕೋನ ಎಷ್ಟು ಅಂತಂದೇಳಿ ಕಂಡುಹಿಡ್ಕೋಬೇಕು. ಅದಕ್ಕೋಸ್ಕರ ಒಂದು ಫಾರ್ಮುಲಾವನ್ನು ತಗೋಬೋದು ನಾವು, ಇಲ್ಲ ನೇರವಾಗಿ ಆದರೂ ಮಾಡ್ಬೋದು. Angle A is equal to ಅನುಪಾತ ಯಾವುದು ಕೊಟ್ಟಿದ್ದಾನೋ ಅದು ಡಿವೈಡೆಡ್ ಬೈ ಒಟ್ಟು ಅನುಪಾತದ ಮೊತ್ತ, ಒಟ್ಟು ಅನುಪಾತದ ಮೊತ್ತ ಇಂಟು ಒಟ್ಟು ಕೋನ, ಕೋನ ಎಷ್ಟು ಕೊಟ್ಟಿದ್ದಾನೋ ಅಷ್ಟನ್ನು. ಅಲ್ಲಿಗೆ ಏನಾಗುತ್ತೆ ನಮ್ಮದು angle A is equal to ಅನುಪಾತ ಎಷ್ಟಿದೆ ಎದು ಎರಡಿದೆ. ಹಾಗೆಯೇ ಒಟ್ಟು ಅನುಪಾತದ ಮೊತ್ತ ಅಂದರೆ ಎರಡು ಪ್ಲಸ್ ಮೂರು, ಕೋನ ಎಷ್ಟಿದೆ ತೊಂಬತ್ತು ಡಿಗ್ರಿ ಇದೆ. ಅಲ್ಲಿಗೆ ಎರಡು ಬೈ ಐದು ಇಂಟು ತೊಂಬತ್ತು ಡಿಗ್ರಿ, ಐದ ಒಂದಲೇ ಐದ ಹದಿನೆಂಟಲೆ, ಅಲ್ಲಿಗೆ ಎಷ್ಟಾಯಿತು angle A is equal to ಹದಿನೆಂಟು ಎರಡಲೆ ಮೂವತ್ತಾರು ಡಿಗ್ರಿ. ಎ ಕೋನದ ಅಳತೆ ಎಷ್ಟು ಡಿಗ್ರಿ ಬಂತಂಗಂದರೆ ಮೂವತ್ತಾರು ಡಿಗ್ರಿ ಬಂತು. ಹಾಗಿದ್ಮೇಲೆ angle B, angle B is equal to ಅನುಪಾತ ಎಷ್ಟು ಮೂರು, ಎರಡು ಪ್ಲಸ್ ಮೂರು ಇಂಟು ನೈಂಟಿ ಡಿಗ್ರಿ, ಅಲ್ಲಿಗೆ is equal to ಮೂರು ಬೈ ಐದು ಇಂಟು ನೈಂಟಿ ಡಿಗ್ರಿ, ಐದ ಒಂದಲೇ ಐದೆಂಟ್ಲೆ ಐದು ಹದಿನೆಂಟ್ಲೆ, angle B is equal to ಹದಿನೆಂಟು ಮೂರಲೆ ಐವತ್ನಾಲ್ಕು ಡಿಗ್ರಿ. ಇದು ಬಂದಿರತಕ್ಕಂಥ ಮೊತ್ತ. ಹಾಗಿದ್ಮೇಲೆ ನಮಗೆ ಎ ಕೋನ ಆಗಲಿ ಬಿ ಕೋನದ ಅಳತೆ ಆಗಲಿ ಬೇಕಿಲ್ಲ. ನಮಗೆ ಬೇಕಾಗಿರೋದು ಯಾವುದು? ಸಿ ಕೋನದ ಅಳತೆ. ಯಾವುದು? ಸಿ ಕೋನದ. ಹಾಗಿದ್ಮೇಲೆ ಎಮ್ ಎನ್ ಸರಳ ರೇಖೆ ಎಕ್ಸ್ ಓ ಅಥವಾ ಓ ಎಕ್ಸ್ ಅಂತಕ್ಕಂಥದ್ದನ್ನು ಕಿರಣ ತಗೊಂಡ್ರೆ ಇವೆರಡೂ ಕೋನಗಳ ಮೊತ್ತ ಎಷ್ಟು ಡಿಗ್ರಿ ಆಗುತ್ತೆ? ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಆವಾಗ ಬಿ ಕೋನದ ಅಳತೆ ಗೊತ್ತಿದೆ, ಸಿ ಕೋನದ ಅಳತೆಯನ್ನು ಕಂಡುಹಿಡಿಬೋದು. ಅದಕ್ಕೆ ನಾವು ಒಂದು ಚಿತ್ರ ಬರ್ಕೊಳ್ತೀನಿ ನಾನು, ಅದೇ ರೀತಿಯಾಗಿರಲಿ. ಇನ್ನೊಂದು ಇದನ್ನು ತಗೊಳ್ತೀನಿ. ಅಲ್ಲಿಗೆ ಯಾವುದಿದು? ಇದು ಎಮ್, ಇದು ಎನ್, ಇದು ಓ, ಹಾಗೆಯೇ ಇದು ಯಾವುದು ಬರ್ತಕ್ಕಂಥದ್ದು ಎಕ್ಸ್. ಈ ಕೋನ ಯಾವುದು? ಸಿ. ಈ ಕೋನ ಯಾವುದು ನಮ್ಮದು? ಬಿ. ಆ್ಯಂಗಲ್ ಬಿ ಮತ್ತು ಆ್ಯಂಗಲ್ ಸಿ. ಆದಮೇಲೆ ಸರಳ ಯುಗ್ಮ is equal to angle B plus angle C is equal to ಎಷ್ಟಾಗುತ್ತೆ? ಒನ್ ಏಯ್ಟಿ ಡಿಗ್ರಿ ಆಗುತ್ತೆ. ಬೇಕಾದರೆ ಮೇಲೆ ಬರ್ಕೊಳ್ಳಿ. ಎಮ್ ಎನ್ ಸರಳ ರೇಖೆ ಸರಳ ರೇಖೆಯಾಗಿದ್ದು ಓ ಎಕ್ಸ್ ಕಿರಣವಾಗಿದೆ. ಆದುದರಿಂದ ಸರಳ ಯುಗ್ಮ ಸಿದ್ಧಾಂತದಿಂದ ಇದು ನಮಗೆ ಬಂದಿರತಕ್ಕಂಥದ್ದು. ಹಂಗಿದ್ಮೇಲೆ angle B plus angle C ಅಂತಂದು ಹೇಳಿದರೆ ಬಿ ಕೋನ ಎಷ್ಟು ಡಿಗ್ರಿ ಇದೆ? ಐವತ್ನಾಲ್ಕು degree. Angle C is equal to one eighty degree. Angle C is equal to one eighty degree minus ಐವತ್ನಾಲ್ಕು degree. Angle C is equal to one twenty six degree. ಇದು ನಮ್ಮದು ಸಿ ಕೋನದ ಅಳತೆ ಆಗಿರ್ತಕ್ಕಂಥದ್ದು. ಇದು ಸಿ ಕೋನದ ಅಳತೆ. ಹಾಗೆಯೇ ಎ ಮತ್ತು ಬಿ, ಎ ಬಿಯನ್ನು ಕಂಡುಹಿಡಿಯೋದಕ್ಕೆ ಇನ್ನೊಂದು ರೀತಿಯಲ್ಲಿ ಈಸಿಯಾಗಿ ಕಂಡುಹಿಡಿಬೋದು. ಅದನ್ನು ತೋರಿಸ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡಿ. ಇಲ್ಲಿ ಎ ಬಿ ಸಿ ಅಂತಂದು ಹೇಳಿದರೆ ಆ್ಯಂಗಲ್ ಎ ಯಾವುದಾದ್ರೂ ಒಂದು ವೇರಿಯಬಲ್ನ ಚರಾಕ್ಷರವನ್ನು ತಗೊಳ್ಳೋಣ. ಎ ಅಂತಂದು ಹೇಳಿದರೆ ಟೂ ಕೆ ಅಂತ ಇಟ್ಕೊಳ್ಳೋಣ. ಆ್ಯಂಗಲ್ ಬಿ ಅಂತಂದು ಹೇಳಿದರೆ ತ್ರೀ ಕೆ ಅಂತ ಇಟ್ಕೊಳ್ಳೋಣ. ಯಾಕೆಂದರೆ ಎ is to B two is to three ಆಗಿದೆ. ಅಲ್ಲಿಗೆ angle A plus angle B is equal to ನಮ್ಗೆ ಬಂದಿರೋದು ಎಷ್ಟು? Ninety degree. ಎರಡು ಕೆ ಪ್ಲಸ್ ಮೂರು K is equal to ninety degree. ಐದು K is equal to ninety degree. K is equal to ninety degree by ಐದು ಅಂತಂದು ಹೇಳಿದರೆ ಕೆ is equal to ಎಷ್ಟು ಡಿಗ್ರಿ ಆಯಿತು ನಮಗೆ? ಹದಿನೆಂಟು ಆಯಿತು. ಹದಿನೆಂಟು ಆದರೆ ಅಲ್ಲಿಗೆ ನಮಗೆ ಎ ಬೆಲೆ ಅಂದರೆ ಟೂ ಇಂಟು ಕೆ ಬೆಲೆ ಎಷ್ಟಿರೋದು? ಹದಿನೆಂಟು. ಎಷ್ಟಾಗುತ್ತೆ? ಹದಿನೆಂಟು ಎರಡಲೆ ಮೂವತ್ತಾರು. ಹಾಗೆಯೇ ಮೂರು ಇಂಟು ಹದಿನೆಂಟು is equal to ಐವತ್ನಾಲ್ಕು. ಯಾವುದು ಬರೆದ್ರೂ ಕೂಡ ಈ ರೀತಿಯಾಗಿ ಮಾಡಿದರೂ ಸರಿ, ಇಲ್ಲ ಈ ರೀತಿಯಾಗಿ ಮಾಡಿದರೂ ಸರಿ, ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡಿ. ಒಟ್ಟಿನಲ್ಲಿ ಕೋನಗಳ ಬೆಲೆ ನಮಗೆ ಸಿಗುತ್ತೆ. ನೋಡೋಣ. ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.